ಧರಿಸುವುದು, ಹೆಲ್ಮೆಟ್ ಧರಿಸುವುದು, ಹೆಲ್ಮೆಟ್ ಧರಿಸುವುದು, ಹೆಲ್ಮೆಟ್ ಧರಿಸುವುದು.
ಕೋಲಾರ ನಗರದ ಎಲ್ಲ ನಾಗರಿಕ ಬಂಧುಗಳಿಗೆ ನಮಸ್ಕಾರ. ಏನು ನಮ್ಮ ಕೋಲಾರ ಜಿಲ್ಲಾ ವರಿಷ್ಠಾಧಿಕಾರಿಗಳು ಹೆಲ್ಮೆಟ್ ಕಡ್ಡಾಯ ಅಂತ ಒಂದು ಆದೇಶವನ್ನು ಹೊರಡಿಸಿದ್ರು. ಆ ಸಂಬಂಧವಾಗಿ ನಮ್ಮ ಸ್ನೇಹಿತರಾದಂಥ ಸಾಮ್ರಾಟ್ ಸುಬ್ಬು ಅವರು ಸುಬ್ಬ ಯುವಶಕ್ತಿ ಚಾರಿಟಬಲ್ ಟ್ರಸ್ಟ್ನ ವತಿಯಿಂದ ಸುಮಾರು ಒಂದು ಐವತ್ತು ಜನಕ್ಕೆ ಉಚಿತವಾಗಿ ಹೆಲ್ಮೆಟ್ ನೀಡುವಂತ ಒಂದು ಕಾರ್ಯಕ್ರಮವನ್ನ ಅವರ ತಾಯಿಯ ಸ್ಮರಣಾರ್ಥವಾಗಿ ಇಲ್ಲಿ ಹಮ್ಮಿಕೊಳ್ಳಲಾಗಿದೆ. ಸೊ ಇದರ ಪ್ರಯುಕ್ತ ಏನು ಈ ಒಂದು ಏನು ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಆ, ಏನು ಹೆಲ್ಮೆಟ್ ಅನ್ನ ಕೊಡ್ತಾ ಇದ್ದಾರೆ. ಅದೆಲ್ಲರೂ ಕೂಡ ಯಾರು ನಿನ್ನೆ ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮ ಹೆಸರುಗಳನ್ನ ಬುಕ್ ಮಾಡ್ಕೊಂಡಿದ್ದೀರಿ ಅಂತವರು ಇಲ್ಲಿ ಸಾಲಾಗಿ ನಿಂತ್ಕೊಂಡು ಈ ಒಂದು ಹೆಲ್ಮೆಟ್ ಅನ್ನ ಸ್ವೀಕರಿಸಿ, ಎಲ್ಲರೂ ಕೂಡ ಹೆಲ್ಮೆಟ್ ಧರಿಸಿ ನಿಮ್ಮ ರಕ್ಷಣೆಯನ್ನ ಮಾಡ್ಕೊಳ್ಳಿ. ನಿಮ್ಮ ಒಂದು ಆ, ಕುಟುಂಬಕ್ಕೆ ಆ, ರಕ್ಷಣೆ ಸಿಗುತ್ತೆ, ಎಲ್ಲಾ ರೀತಿಯಲ್ಲೂ ಅನುಕೂಲ ಆಗುತ್ತೆ, ನಿಮ್ಮಿಂದ ನಮ್ಮ ಸಮಾಜಕ್ಕೂ ಅನುಕೂಲ ಆಗುತ್ತೆ.
ಈ ದಿನ ನಾವು ಇವತ್ತು ಯುವ ಶಕ್ತಿ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಹೆಲ್ಮೆಟ್ ವಿತರಣೆ ಕಾರ್ಯಕ್ರಮ ಮತ್ತೆ ಯುವ ಶಕ್ತಿ ಸುಬ್ಬು ಸಾಮ್ರಾಟ್ ಸುಬ್ಬು ಅಂತಕ್ಕಂಥ ಹೆಸರುವಾಸಿ ಪಡೆದಿರ್ತಕ್ಕಂಥ ನಮ್ಮ ಸುಬ್ಬು ಅವರು ಅವರು ಇವಾಗ ವಕೀಲ ವೃತ್ತಿಯನ್ನು ಮುಂದುವರಿಸ್ತಾ ಇದ್ದಾರೆ. ಹಾಗಾಗಿ ಈ ದಿನ ಹೆಲ್ಮೆಟ್ ಕಡ್ಡಾಯ ಎಂದೇಳಿ ವರಿಷ್ಠ ಅಧಿಕಾರಿಗಳು ಇವತ್ತು ಆ, ಎಲ್ಲ ನಮ್ಮ ಕೋಲಾರ ಜಿಲ್ಲೆ ಇಲ್ಲಿರ್ತಕ್ಕಂಥ ಪ್ರತಿಯೊಂದು ಟೂ ವೀಲರ್ ವಾಹನದವರು ಎಲ್ಲ ಹೆಲ್ಮೆಟ್ ಧರಿಸ್ಕೊಂಡು ಹೋಗ್ಬೇಕು, ಸುರಕ್ಷಿತವಾಗಿ ಇರ್ಬೇಕು ಅಂತಕ್ಕಂಥದ್ದು. ಯಾಕಂದ್ರೆ ಇದರಿಂದ ಯಾವ್ದೇ ತಲೆಗೆ ಪೆಟ್ಟಾಗಿ ಗಾಯಗಳಾದ್ರೆ ಮತ್ತು ಅವ್ರ ಕುಟುಂಬಕ್ಕಾಗಿ ಮತ್ತು ಅವರ ಕುಟುಂಬದಲ್ಲಿರ್ತಕ್ಕಂಥ ಮಕ್ಕಳು ಮತ್ತು ಅವರ ಹೆಂಡತಿ ಯಾರೇ ಆಗಿರ್ಲಿ, ಅವ್ರ ಕುಟುಂಬದಲ್ಲಿ ತಾಯಿ ತಂದೆ ಅವ್ರಿಗೆಲ್ಲ ರಕ್ಷಣೆ ಆಗ್ಬೇಕಾಗಿರ್ತಕ್ಕಂಥದ್ದು ಜವಾಬ್ದಾರಿ ಇರ್ತಕ್ಕಂಥ ವ್ಯಕ್ತಿ, ಟೂ ವೀಲರ್ ಓಡಿಸ್ತಕ್ಕಂಥ ವ್ಯಕ್ತಿ, ಆ ವ್ಯಕ್ತಿ ಸುರಕ್ಷಿತವಾಗಿ ಇರ್ಬೇಕಂತ ಹೇಳಿ ಇವತ್ತು ವರಿಷ್ಠ ಅಧಿಕಾರಿಗಳು ಆ, ಏನು ಒಂದು ಪತ್ರಿಕೆ ಬಿಡುಗಡೆ ಮಾಡಿ ಎಲ್ರಿಗೂ ಹೆಲ್ಮೆಟ್ ಕಡ್ಡಾಯ ಅಂತ ಹೇಳಿದ್ದಾರೆ. ನಮ್ಮ ಕೋಲಾರು ನಮ್ಮ ಹೆಮ್ಮೆ ಅಂತ ಹೇಳಿ ಅವ್ರು ಮಾಡಿರ್ತಕ್ಕಂಥ ವಿಚಾರ. ಹಾಗಾಗಿ ಯುವಶಕ್ತಿ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಇವತ್ತು ಏನು ನಮ್ಮ ಸುಬ್ಬು ಅವರು, ಸಾಮ್ರಾಟ್ ಸುಬ್ಬು ಅವರು ಹೆಲ್ಮೆಟ್ ನ ಕಡ್ಡಾಯವಾಗಿ ಇವತ್ತು ಧರಿಸ್ಕೋಬೇಕಂತ ಹೇಳಿರೋದಕ್ಕೋಸ್ಕರ ವರಿಷ್ಠ ಅಧಿಕಾರಿಗಳು ಇವತ್ತು ಎಲ್ಲರಿಗೂ ಸಹ ಇವತ್ತು ಹೆಲ್ಮೆಟ್ ಉಚಿತವಾಗಿ, ಸುಮಾರು ಹೆಲ್ಮೆಟ್ ಉಚಿತವಾಗಿ ಕೊಡ್ತಾ ಇದ್ದಾರೆ. ಇದ್ರ ಜೊತೆಗೆ ಇವತ್ತು ಕೊಟ್ಟಿರ್ತಕ್ಕಂಥ ಹೆಲ್ಮೆಟ್ ಜೊತೆಗೆ ಮುಂದಿನ ದಿನಗಳಲ್ಲಿ ಸಾಕಾಗಿಲ್ಲ ಅಂತ ಹೇಳಿದ್ರು ಕೂಡ ಹೆಲ್ಮೆಟ್ ನ ವಿತರಣೆ ಮಾಡ್ಲಿಕ್ಕೆ ಅವರಿದ್ದಾರೆ. ಒಂದು ಏನು ಅವ್ರ ತಾಯಿಯ ಏನು ಜ್ಞಾಪಕ ಶಕ್ತಿ ಸ್ಮರಣಾರ್ಥವಾಗಿ ಅವರು ಹೆಲ್ಮೆಟ್ ನ ವಿತರಣೆ ಮಾಡ್ತಾ ಇದ್ದಾರೆ. ಹಾಗಾಗಿ ಎಲ್ಲರೂ ಸಹ ಸದುಪಯೋಗ ಪಡಿಸ್ಕೊಂಡು ಹೆಲ್ಮೆಟ್ಗಳನ್ನ ನೀವು ಧರಿಸ್ಕೊಂಡು ಸುರಕ್ಷಿತವಾಗಿ ಇರ್ಬೇಕಂತ ಹೇಳಿ ಇವತ್ತು ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಸುಬ್ಬು ಅವರು ಒಂದು ಕಡೆಯಿಂದ ಈ ಹೆಲ್ಮೆಟ್ ಎಲ್ಲ ಎಲ್ಲರೂ ಪಡ್ಕೋಬೇಕಾಗಿ ಅವರಲ್ಲಿ ನಾನು ವಿನಂತಿ ಮಾಡ್ತಾ ಇದ್ದೀನಿ.
ನಮಸ್ಕಾರ. ಇವತ್ತೇನು ಟೇಕಲ್ ರಸ್ತೆ ಅಂಬೇಡ್ಕರ್ ಪಾರ್ಕ್ನ ಬಳಿ ಯುವಶಕ್ತಿ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಐವತ್ತು ಹೆಲ್ಮೆಟ್ ಉಚಿತವಾಗಿ ವಿತರಣೆ ಮಾಡ್ತಾ ಇದ್ವಿ. ಕಾರಣ ಏನು, ಮಾನ್ಯ ಕೋಲಾರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಡಿಸೆಂಬರ್ ಒಂದರಿಂದ ಹೆಲ್ಮೆಟ್ ಕಡ್ಡಾಯ, ನಮ್ಮ ಸುರಕ್ಷತೆಗಾಗಿ ನಮ್ಮ ರಕ್ಷಣೆಗಾಗಿ ಹೆಲ್ಮೆಟ್ ಕಡ್ಡಾಯ ಧರಿಸುವುದು ನಮ್ಮ ಜವಾಬ್ದಾರಿ ಅಂತ ಆದೇಶ ಹೊರಡಿಸಿದ್ರು. ಅದರ ಪ್ರಯುಕ್ತ ನಾವು ಯುವಶಕ್ತಿ ಚಾರಿಟಬಲ್ ಟ್ರಸ್ಟ್ ನ ವತಿಯಿಂದ ಒಂದು ಚಿಕ್ಕ ಸೇವೆ ಮಾಡಬೇಕು ಅಂತ ತೀರ್ಮಾನ ಮಾಡಿ ಯಾರೋ ಒಂದು ಬಡವರಿಗೆ ನಿನ್ನೆ ಒಂದು ವಿಡಿಯೋ ಬಿಟ್ಟಿದ್ವಿ, ಬುಕ್ ಮಾಡ್ಕೊಳ್ಳಿ, ಡಿ ಎಲ್ ತರಬೇಕು ಅಂತವ್ರಿಗೆ ಹೆಲ್ಮೆಟ್ ಕೊಡ್ತೀವಿ ಅಂತ ಹೇಳಿದ್ವಿ. ಇವತ್ತೆಲ್ಲ ಬುಕ್ ಮಾಡ್ಕೊಂಡು ಬಂದಿದ್ದಾರೆ. ಅವ್ರಿಗೆ ಐವತ್ತು ಉಚಿತವಾಗಿ ಹೆಲ್ಮೆಟ್ ನ ಕೊಡ್ತಾ ಇದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಕೋಲಾರ ಜಿಲ್ಲಾ ವಕೀಲರ ಸಂಘದ ಉಪಾಧ್ಯಕ್ಷರು ಎಸ್ ಪಿ ಸುಬ್ರಹ್ಮಣ್ಯ ಸರ್ ಅವರು ಬಂದಿದ್ದಾರೆ. ಮತ್ತೆ ಹಿರಿಯ ಹೋರಾಟಗಾರರು ದಲಿತ್ ನಾರಾಯಣ ಸಮಣ್ಣವರು, ಮತ್ತೆ ನಮ್ಮ ಸ್ನೇಹಿತರಾದ ರಾಜಣ್ಣ ಅವರು, ಚಂದ್ರಣ್ಣ ಅವರು, ಚೇತನ್ ಅವರು, ಮತ್ತೆ ಇವರೆಲ್ಲ ಬಂದಿದ್ದಾರೆ. ನಾವು ಈ ಕಾರ್ಯಗಳು ಮಾಡೋದಕ್ಕೆ ಏನಪ್ಪಾ ಅಂತಂದ್ರೆ, ನಮ್ಮ ತಾಯಿಯವರು ಹೇಳ್ತಾ ಇದ್ದಿದ್ದು ಮಾತುಗಳಿಂದ ಪ್ರೇರಣೆ. ಮನುಷ್ಯ ಹುಟ್ಟತಾನೆ, ಸಾಯ್ತಾನೆ, ಆದ್ರೆ ಬದುಕಿರೋ ಜನ ಏನಾದ್ರೂ ಒಳ್ಳೆ ಕೆಲ್ಸಗಳು ಮಾಡ್ಬೇಕು. ನಾವು ಹೋದ್ಮೇಲೇನು ಜನ ನಮ್ಮನ್ನ ನೆನೆಸ್ಕೊಬೇಕಿಂತ ಓನ್ ಇದ್ನಪ್ಪ ಅಂತ ಅಂತ ಮಾತುಗಳಿಂದ ನಾವೇನೋ ಒಂದು ಸಮಾಜಮುಖಿ ಸೇವೆಗಳನ್ನ ಮಾಡ್ಕೊಳ್ತಾ ಬರ್ತಾ ಇದೀವಿ. ಎಲ್ರಿಗೂ ಹೇಳೋದು ಅಷ್ಟೇ, ಹೆಲ್ಮೆಟ್ ಕಡ್ಡಾಯವಾಗಿ ಧರಿಸಿ, ನಮ್ಮ ರಕ್ಷಣೆಗಾಗಿ ನಮ್ಮ ಜವಾಬ್ದಾರಿ.